ನಾ ಎನ್ ಆರ್ ಜಿ ಒಳಗೆ ಕೆಲಸ ಸುಮಾರು ಐದು ಆರು ವರ್ಷದಿಂದ ಕೆಲಸ ಮಾಡ್ತಕೋತ ಬಂದಿದ್ರಿ ಸರ್. ಮೊದಲಿನ ಬಿಲ್ ಎಲ್ಲ ಮಾಡಿದ್ರು, ಆದ್ರೆ ಈಗಿನ ಬಿಲ್ ಈಗ ಅರ್ಧ ಹಾಕ್ಯಾರ ಸರ್. ಈಗ ಮಾಡಿದ ಬಿಲ್ಲದಾಗ ಎಂಟು ಸಿಡಿ ಒಂದು ಕಚ್ಚಾ ಚ ರೋಡ್ ಮಾಡೀನಿ, ತೋಟಪಟ್ಟೆ ರಸ್ತಾದ ಹತ್ತು ಹಲವಾರು ಕೆಲಸ ಮಾಡಿದನ್ರಿ. ಆದ್ರೆ ಎಲ್ಲ ಈಗ ಏನ್ ಮಾಡಿದಾರೆ, ಅರ್ಧ ಹಾಕ್ಯಾರ. ಗೋಡೌನ್ ಬಿಲ್ ಎರಡ್ ಸಾವಿರದ ಹದಿನೆಂಟರಾಗ ನಾ ಕ್ಲಿಯರ್ ಮಾಡಿದನ್ ಸರ್. ಎರಡ್ ಸಾವಿರದ ಹದಿನೆಂಟರಾಗ ಮಾಡಿದ್ರು ಸಹಿತ ಇಲ್ಲಿವರೆಗೆ ಏನು ಮಾಡಿ ಸ್ಪಂದಿಸಿಲ್ಲ. ಮುಂದೆ ಈಗ ಪಿ ಡಿ ಒ ಅವ್ರನ್ನ ಕೇಳಂತ ಏನಂತಾರೆ, ನೀ ಒಂದ್ ಸಾವಿರ ರೊಕ್ಕ ಕೊಡಂದ್ರೆ ಎಲ್ಲಿದ್ ಕೊಡಿದ್ರಿ ಲಂಚ ಅವ್ರಿಗೆ? ಆಲ್ರೆಡಿ ನಾ ಹಂತ ಹಂತವಾಗಿ ನಲ್ವತ್ತು ಸಾವಿರ ಐವತ್ತು ಸಾವಿರ ಅರವತ್ತು ಸಾವಿರ ಕೊಟ್ಕೋತ ಬಂದಿರಿ. ಕೀರ್ತಿ ಹೋಟೆಲ್ದಾಗು ಮೂರು ಲಕ್ಷ ಕೊಟ್ಟದ್ದು ಆಡಿಯೋ ವಿಡಿಯೋ ಐತ್ರಿ ನನ್ನ ಕಡೆ, ಪ್ರೂಫು ಫೋಟೋನು ಅದಾವ್ರಿ ಸರ್. ಮತ್ತೆ ಇಷ್ಟು ಕೊಟ್ರು ಏನ ಹಂಗ ಮಾ ಇದು ಮಾಡಂದ್ರ ನಾ ಈಗ ಏನು ಮಾಡಿದನ್ ಸರ, ನನಗೆ ಪೂರ್ತಿ ಜೀವ ಕಳವಳಿಸಿ ಇವತ್ತಿಗೆ ಹೊಲ ಕೊಟ್ಟ ತೊಡೆ ಮಂದಿ ದಿನ ಸಾಲ ಐತ್ರಿ. ಅವ್ರು ಕಿರ್ಕುಳ್ ಕೊಡ ಅಂತಲೇ ನಾ ಊರ್ ಬಿಟ್ಟು ಬಂದನು ಈ ಪಿ ಡಿ ಒ ಇವ್ರ ಈ ನಮೂನಿ ಮಾಡಾಕತ್ತಾರ ಸರ್.
ಯಾವ ಪಿ ಡಿ ಒ?
ಜಯಪ್ರಕಾಶ್ ಪಿ ಡಿ ಅವ್ರು, ಕರ್ಗುಪ್ಪಿ ಗ್ರಾಮ ಪಂಚಾಯತಿ.
ಎಷ್ಟು ದುಡ್ಡು ಬರ್ಬೇಕ್ರಿ?
ಈಗ ಹತ್ತೊಂಬತ್ತು ಲಕ್ಷ ಬರ್ಬೇಕು ಸರ್.
ಎಷ್ಟು ಇಷ್ಟು ಇಲ್ಲಿವರೆಗೂ ಪಿ ಡಿ ಒಗೆ ಎಷ್ಟು ಕೊಟ್ರಿ?
ಟೋಟಲ್ ಎಂಟು ಲಕ್ಷ ಕೊಟ್ಟನ್ ಸರ್ ಲಂಚಾರ್ ಸರ್.
ಲಂಚನ?
ಪಿ ಡಿ ಒಗ ಎಂಟು ಲಕ್ಷ ಕೊಟ್ಟನ್ರಿ. ಮುಂದೆ ಬೋರನ್ ಅವ್ರ, ವಿಠಲ್ ಬೋರನ್ ಅವ್ರ ತಾಂತ್ರಿಕ ಸಹಾಯಕರು, ಅವ್ರು ಈಗ ಟ್ರಾನ್ಸ್ಫರ್ ಆಗ್ಯಾರ ಸರ್. ಅವ್ರಿಗೂ ಮೂರುವರೆ ಲಕ್ಷ ಕೊಟ್ಟನ್ ಸರ್.
ಹತ್ತೊಂಬತ್ತು ಲಕ್ಷದಾಗ ನೀವು ಒಂಬತ್ತು ಲಕ್ಷ ಅವ್ರಿಗೆ, ಮೂರುವರೆ ಲಕ್ಷ ಅವ್ರಿಗೆ.
ಸರ್ ಇಲ್ರಿ, ಒಂದೂವರೆ ಕೋಟಿ ರೂಪಾಯಿ ಕೆಲಸ ಮಾಡ್ಯಾನ ಸರ್ ನಾ ಮಾಡ್ಯಾನ್ರಿ. ಈಗ ಜಸ್ಟ್ ಈ ಒಂದು ವರ್ಷದೊಳಗೆ ಇಷ್ಟು ರೊಕ್ಕ ಕೊಟ್ಟನ್.
ಈಗ ಈಗ ಏನನ್ನತ್ತಾರ?
ಈಗ ಕೇಳಂತಲೇ ಮತ್ತೆ ಇದನ್ನ ಹೇಳತ್ತಾರೆ, ಕಮಿಷನ್ ಕೊಡು ಮತ್ತೆ ಮುಂದೆ ಮಾಡಿಸ್ತಾವು ಮಾಡ್ತಾವು
ಈಗ ಎಷ್ಟು ಕಮಿಷನ್ ಕೇಳ್ತಾರೆ ನಿಮ್ ಕಡೆ?
ಇಷ್ಟ ಅಂತ ಇಲ್ರಿ ಸರ್.
ಯಾವ್ಯಾವ ಕೆಲಸ ಮಾಡಿದ್ರಿ?
ನಾವು ಚರಂಡಿ ಮಾಡ್ಯಾನ್ರಿ, ತೋಟಪೇಟೆ ರಸ್ತೆ ಮಾಡಿದನು, ಗೋಡಾವನ
ಎಲ್ಲ ನಿಮ್ಮ ಊರೊಳಗ ಮಾಡಿ.
ಎಲ್ಲ ನಮ್ಮ ಊರಾಗ ರೀ.
ಈ ಮುಂದೆ ಏನ್ ಮಾಡೋದು?
ಈಗ ಏನಿಲ್ಲ sir, P D O suspend ಆಗ್ಬೇಕ್ರಿ ಸರ್ ಜಯಪ್ರಕಾಶ್ ಅವರು. ಮುಂದೆ ಗುರುಸಿದ್ದಪ್ಪ ಪಾಯಣ್ಣವ್ರ ಮಾಜಿ ಚೇರ್ಮನ್ ಅದಾರಲ್ಲ, ಬೋಗಸ್ ಸಹಿ ಮಾಡ್ಕರಿ ಬಿಲ್ಲ ಫಕ್ರುದ್ದೀನ್ ಇವ್ರಿಗೆ ಇದನ್ನ ಮಾಡಿದಾರೆ ಸರ್. ಮೊದಲು
ನೀವು ವಿಷಯದ ಬಗ್ಗೆ ತಂದಿರಲ್ಲ, ಎದಕ್ಕೆ?
ವಿಷಯದ ಬಾಟ್ಲೆ ತಂದಿನಿ ಸಾಹೇಬ್ರ, ಪಿ ಎಸ್ ಐ ಸಾಹೇಬ್ರ ತೆಗೊಂಡು ಕಸ್ಕೊಂತಾರ ಸರ್. ಇವತ್ತು ನಾವು ವಿಷ ತಗೊಳಕ್ ರೆಡಿ ಆಗಿ ಬಂದಾರ ನಮ್ಮ ಕುಟುಂಬ ಸಹಿತ. ಇರೋರು ನಾವು ಮೂರ ಮಂದಿ ಅದಾವ್ರು, ಸಾಕ್ತಾ ಹೋಗ್ತಾವ್ರಿ ನಾವು
ಈಗ ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಅದಾರ, ಲೋಕೋಪಯೋಗಿ.
ಸರ್. ಅವರು ಏಳೆಂಟು ಸಲ ಐದಾರು ಸಲ ಹೇಳ್ಯಾರ ಸರ್. ಅವರು ಭಾಳ ಹೇಳಿದ್ರು, ಕೆ ಡಿ ಪಿ ಮೀಟಿಂಗ್ದಾಗ ಹೇಳ್ರು, ಗೋಕಾಕ್ ಹೇಳ್ಯಾರ ಸರ್.
ನೀವು ಮಾಡಿದ್ದ ಕೆಲಸ ಬೇರೆದವ್ರು ತಗೊಂಡ್ರ ಬಿಲ್?
ಸರ್ ನಾ ಮಾಡಿದ್ದ ಒಂದು ಫಕ್ಕೀರಪ್ಪ ಕಮ್ಮಾರ್ ಮನೆಯಿಂದ ಗ್ರಾಮ ಪಂಚಾಯತಿವರೆಗೆ ಶಿಶಿ ಚರಂಡಿ ಸಿಡಿ ನಿರ್ಮಾಣ ಮಾಡೀನ್ರಿ. ಫಸ್ಟಿಗೆ ಹೋಗಿ ಹುಡ್ಕ ಸಿಗ್ತೈತೆ ಸರ್. ಆ ರೊಕ್ಕ ಎರಡು ಮೂರು ವರ್ಷ ಬಿಟ್ಟು ಬಳಕ್ ಮೊನ್ನೆ ಆ ರೊಕ್ಕ ಅದನ್ನ ತಗೊಂಡ್ ಇನ್ನೊಬ್ರ ಕಾಂಟ್ರಾಕ್ಟ್ ಅವನ ಹೆಸರಲ್ಲಿ ಹಾಕಿ ಅವ್ರ ರೊಕ್ಕ ತಗೊಂಡಾರ ಸರ್. ಅದನ್ನ ಕೇಳಕ್ ಹೋಗಂತ್ಲೆ ಇಲ್ಲ ನೀನು ರಾಯಲ್ಟಿ ತುಂಬಿದನು ಅದೇನು ನನಗೇನಪ್ಪ ಅಂತ ಕೇಳ್ತಾನೆ ಸರ್. ಆಡಿಯೋ ವಿಡಿಯೋ ಎಲ್ಲ ಐತೆ ಸರ್ ನನ್ನ ಕಡೆ. ನಾ ಇವತ್ತು ಸಸ್ಪೆಂಡ್ ಆಗ್ಬೇಕು, ನಾ ಇಲ್ಲಿಂದ ಜಾಗ ಬಿಡ್ಬೇಕು, ಇಲ್ಲಾಂದ್ರೆ ವಿಷಯ ತಗೊಳಕ್ ನಿರ್ಧಾರ ಆಗಿ ಬಂದವ್ರು ಕುಟುಂಬ ಸಹಿತ.
ರೀ ಮಗನೂ ಮನಿ ಬಿಟ್ಟ ಸಾಲಕ್ಕಾಗಿ, ಮತ್ತು ನಗಾರ ಮುಂದೆ ಅಗ್ಯಾಡದ್ದೆಲ್ಲ ನಾವು ಮನಿ ಬಿಟ್ಟು ಮಂದಿ ಮುಚ್ಚಿ ನೋಡೋಣ ಆವತ್ರಿ. ನಾವು ಆಯ್ತು ಏನು ತಿನ್ನೋಣ್ರಿ? ಆಕೆ ಹೆಂಡ್ತಿ ಒಳ್ಯೋ ತಳತಾರ ರಾತ್ರಿ ಇಲ್ಲಿ.
ಎಷ್ಟು ಎಕರೆ ಹೊಲ ಮಾರ್ಯಾರ್ರಿ?
ಮೂವತ್ತು ಗುಂಟೆ ರೀ.
ಹ್ಮ್.
ಹ್ಞೂ, ಖರೀದಿನ ಕೊಟ್ರಿ.
ಇನ್ನೂ ಸಾಲ ಐತ್ರಿ?
ಇನ್ನ ಸಾಲ ಐತೆ, ಮನಿಗೆ ಬಂದು ಕುಂತಾರ ಅವ್ರು.
ಹ್ಮ್. ಸಾಲ ಕೊಡ್ರಿ ಅಂತೇಳಿ ವಾಪಸ್.
ಹ್ಞೂ, ಉಪವಾಸ ಇರ್ತಾರು.
ಹ್ಮ್. ಟೆನ್ಷನ್ ಆಗಿರ್ತಾರನ ನಿಮ್ ಮಗ ಮನೆ ಮನ್ಯಾಗ್ರಿ? ಬಾಳ ತಲೆ ಕೆಡಿಸ್ಕೊಂಡಾರ್ರಿ ಅದ್ರ ಬಗ್ಗೆ.
ಹ್ಞೂ, ಒಂದು ತಲೆ ಕೆಡ್ಸ್ಕೊಂಡು ಮನಿ ಬಿಟ್ಟಿದಾನ್ರಿ.
ಹ್ಮ್.
ಸಾಲಗಾರ ಬಂದು ಮನ್ಯಾಗ ಕೊಂಡಾಕತ್ತರು.
ಹ್ಮ್.
ಮತ್ತು ಅವ್ರಿಗೆ ಏನು ಹೇಳ್ತಾನೆ, ಬಂದು ಮನಿನ ಬಿಟ್ಟಿದಾರ ಮೂರು ನಾಲ್ಕು ತಿಂಗಳಾತು.
ಹ್ಮ್. ಹ್ಮ್.
ನಾವು ಹೊತ್ಕೋತ ಕರ್ಕೊಂಡು ಮನಿ ಹಿಡ್ಕೊಂಡು ಕೊಡ್ತೇವು, ಅಟ್ಟಿಗೆ ಪರಿಯಾಗಿ ಕೊಡ್ತೇವೆ.
ಹ್ಮ್.
ಅಟ್ಟಿಗೆ ಏನು ತಿನ್ನೋಣ್ರಿ ನಾವು? ಹೊಲಾನು ಹೊತ್ತು ಏನು ತಿನ್ನೋಣ್ರಿ?
ಅದಕ್ಕೆ ಸಿ ಒ ಸಾಹೇಬ್ರ ಕಡೆ ಬಂದಿರನ?
ಹ್ಞೂ, ಬಂದೇವ್ರಿ.
ನಿಮ್ಮ ಹೆಸರು ಹೇಳ್ರಿ ಅಮ್ಮ. ನಿಮ್ಮ ಹೆಸರು ಹೇಳ್ರಿ.
ಮರ್ಲ ಮರ್ಲವ್ರಿ.